ಎಲ್ಲ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಮತದಾರ ದೇವರುಗಳೆಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಹದಿನೇಳನೇ ತಾರೀಕು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಯಶವಂತಪುರ, ಜೆ ಪಿ ಪಾರ್ಕ್, ಜಾಲಹಳ್ಳಿ ಮತ್ತು ಲಕ್ಷ್ಮೀದೇವಿ ನಗರ, ಲಗ್ಗೆರೆ, ಕೊಟ್ಟಿಗೆಪಾಳ್ಯ, ಆರ್ ಆರ್ ನಗರ ಎಲ್ಲ ನಮ್ಮ ವಾರ್ಡ್ಗಳಲ್ಲೂ ಸಹ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ನನ್ನ ಮತದಾರ ದೇವರುಗಳು ಯಾರು ಬೇಕಾದ್ರೂ ಬಂದು ಎಲ್ಲ ಥರದ ಪರೀಕ್ಷೆಗಳನ್ನು ಸಹ ಮಾಡಬಹುದಾಗಿದೆ. ಅದನ್ನೆಲ್ಲ ವಿಶೇಷವಾಗಿ ಉಚಿತವಾಗಿ ನಮ್ಮ ಕಣ್ಣಿನ ಪರೀಕ್ಷೆ ಆದ ನಂತರ ಅವ್ರಿಗೇನು ನಾವು ಒಂದು ಗ್ಲಾಸನ್ನು ಕೊಡ್ತೇವೆ, ಅದನ್ನು ಸಹ ಉಚಿತವಾಗಿ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ, ಸೇರೋಣ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ನಮಸ್ಕಾರ.